ನಮಸ್ಕಾರ ವೀಕ್ಷಕರೇ, rising Kannada ಚಾನೆಲ್ಗೆ ಸ್ವಾಗತ. ಕನ್ನಡದ big reality show Bigg Boss season 11 grand finale ವಾರದಲ್ಲಿದೆ. ಇದೇ ಹೊತ್ತಲ್ಲಿ bigboss ಮನೆಯಲ್ಲಿ 6 ಸ್ಪರ್ಧಿಗಳು ಉಳಿದುಕೊಂಡಿದ್ದಾರೆ. ಈಗಾಗಲೇ ನಮಗೆ ಬಂದಿರುವ ಮಾಹಿತಿ ಪ್ರಕಾರ ಸೀಸನ್ 11 ವಿನ್ನರ್ ಯಾರಾಗಲಿದೆ ಅಂತ ಚರ್ಚೆ ಬಹಳನೇ ಜೋರಾಗ್ತಾ ಇದೆ. ಮತ್ತೊಂದು ಕಡೆ bigboss ಮನೆಯಲ್ಲಿದ್ದ ಸ್ಪರ್ಧಿಗಳ ಎದೆಯಲ್ಲಿ ನಡುಕ ಶುರುವಾಗಿದೆ. ಅಂದರೆ ಗ್ರ್ಯಾಂಡ್ ಫಿನಾಲೆ ವಾರಕ್ಕೆ ಹೋಗದೆ bigboss ಮನೆಯಿಂದ ಆಶ್ಚರ್ಯ ರೀತಿಯಲ್ಲಿ ಆಚೆ ಬಂದ dhanaraj ಆಚಾರ್ಯ ಹಾಗೂ gowthami ಜಾಧವ್ ಅವರು ಒಂದು ಸಂದರ್ಶನವೊಂದರಲ್ಲಿ ಮಾತನಾಡಿದ್ದಾರೆ. ಅದರಲ್ಲೂ ಈ ಬಾರಿಯ bigboss ವಿನ್ನರ್ ಯಾರಾಗಬಹುದು ಅಥವಾ ಯಾರಾಗಬೇಕು ಅಂತ ಕೇಳಿದಾಗ ಅವರು gowthami ಅವರು, ನನಗೆ ಹನುಮಂತ ಗೆಲ್ಲಬೇಕು ಅನ್ನೋ ಆಸೆ ಇದೆ, ಒಳ್ಳೆಯ ವ್ಯಕ್ತಿತ್ವ ಗೆದ್ದರೆ ಫುಲ್ ಖುಷಿಯಾಗತ್ತೆ. ಫಿನಾಲೆ ಟು ಟಿಕೆಟ್ ಟಾಸ್ಕ್ಗೆ ನನ್ನ ಏಕೆ ಆಯ್ಕೆ ಮಾಡಿದ್ರು ಅಂತ ಗೊತ್ತಾಗಲಿಲ್ಲ. ಆದರೆ ಆಗ ನಾನು ಮನಸ್ಸಿನಿಂದ ದೇವರಿಗೆ ಬೇಡ್ಕೊಂಡೆ. ಹೀಗಾಗಿ ಒಳ್ಳೆಯ ವ್ಯಕ್ತಿತ್ವ ಇರೋ ಹನುಮನೇ ಗೆಲ್ಲಬೇಕು ಅಂತ gowthami ಅವರು ಉತ್ತರ ಕೊಟ್ಟಿದ್ದಾರೆ. ಇನ್ನು ಇದರ ಬಗ್ಗೆ dhanaraj ಅವರು ಮಾತನಾಡಿದ್ರೆ, ಅವರು ಸಹ ಹನುಮಂತನೇ ಗೆಲ್ಲಬೇಕು, ಅವರ ಅಕ್ಕಪಕ್ಕ ತಂಗಿ ಜಿಂಕೆ ಭವ್ಯ ಇರಬೇಕು, ಇಲ್ಲವಾದರೆ ರಜತ್ ಇರಬೇಕು, ಗೆದ್ದರೆ ದೋಸ್ತ ಹನುಮಂತನೇ ಗೆಲ್ಲಬೇಕು ಅಂತ dhanaraj ಅವರು ಹೇಳಿದ್ದಾರೆ. ಇನ್ನೇನು ಒಂದೇ ವಾರದಲ್ಲಿ bigboss ವಿನ್ನರ್ ಯಾರು ಅಂತ ಗೊತ್ತಾಗುತ್ತೆ. ಇವರಿಬ್ಬರ ಮಾಹಿತಿ ಪ್ರಕಾರ ಇಬ್ಬರು ಸಹ ಹನುಮಂತನೇ ಗೆಲ್ಲಬೇಕು ಅಂತ ಹೇಳಿದ್ದಾರೆ. ನಿಮ್ಗೇನು ಅನಿಸುತ್ತೆ? ನಿಮಗೆ ಹನುಮಂತ ಗೆಲ್ಲಬೇಕಾ, trivikram ಗೆಲ್ಲಬೇಕಾ, mokshitha ನ, bhavya gowda ನ, ಮಂಜುನ ಅಥವಾ ರಜತ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಿದ್ದೀರೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.